ಇವುಗಳ ಸಂತತಿಯನ್ನು ಮುಂದಕ್ಕೆ ಬೆಳೆಸ್ತಾ ಹೋಗ್ಬೇಕು ಅಂತ ನಾವು ತಂದಿದ್ದೀವಿ ಒಂದು
ಕುರ್ಚಿ ಬೇಕೆ?
Hi friends, good afternoon. ಎಲ್ರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನವರಾತ್ರಿ ಎರಡನೇ ದಿನ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ನವರಾತ್ರಿ ಪೂಜೆ ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ತಯಾರಿ ಎಲ್ಲ ಆಯಿತು. ಇವಾಗ ದೇವಸ್ಥಾನ ಪೂಜೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಸೊ ಯಾರೆಲ್ಲ ಬಂದಿದ್ದಾರೆ, ನಮ್ಮನೆ ನವರಾತ್ರಿ ಪೂಜೆ ಹೇಗಿರುತ್ತೆ ಅಂತ ನಿಮಗೆಲ್ಲ ತೋರಿಸ್ತೀನಿ. Let's go friends.
ಇದು ಫ್ರೆಂಡ್ಸ್, ನಾನು ನಮ್ಮನೆ ನವರಾತ್ರಿ ಪೂಜೆಗೆ ಬಿಡಿಸಿರುವಂಥ 3D rangoli. ಪೂಜೆಗೆ ಬಂದಿರೋರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಬಿಡಿಸಿದೀಯ ಚೈತ್ರ ಅಂತ ಹೇಳ್ತಾ ಇದ್ರು. ನಿಮ್ಗೆ ಹೇಗೆ ಕಾಣಿಸ್ತಾ ಇತ್ತು ಅಂತ ಕಾಮೆಂಟ್ ಮಾಡಿ ಪ್ಲೀಸ್. ನಾವು ಸುಂದ್ರಿನ ಕೊಟ್ಟಾದ ನಂತರ ನಮಗೆ ನಮ್ಮ ಮನೇಲಿ ಹಾಲಿಲ್ಲ. ಅಂದರೆ ಈಗ ಸಿಂಗಾರಿ ಚಿಕ್ಕವಳು, ಅವಳು ಇನ್ನು ಕರು ಹಾಕಿದ ನಂತರ ನಮಗೆ ಹಾಲೆಲ್ಲ ಸಿಗೋದು. ಅದಕ್ಕಾಗಿ ನಮಗೆ ಹಾಲು, ಮಜ್ಜಿಗೆ, ಮೊಸರು, ತುಪ್ಪ ಅಂದರೆ ಈಗ ಹಳ್ಳಿ ಥರದ್ದು ಇಲ್ಲಂತಂದರೆ ತುಂಬ ಕಷ್ಟ. ಅಂಗಡಿಯಲ್ಲಿ ಸಿಗೋದೆಲ್ಲ ನಮ್ಗೆ ಅಷ್ಟೊಂದು ಟೇಸ್ಟ್ ಅಂತ ಅನ್ಸೋದಿಲ್ಲ. ಹಾಗಾಗಿ ನಮ್ಮನೆ ಹತ್ರ ನಮ್ಮ ಸಂಬಂಧಿಕರೊಬ್ಬರ ಮನೆಯಲ್ಲಿ ಎಮ್ಮೆ ಹಾಲು ಸಿಗುತ್ತೆ ಫ್ರೆಶ್ ಆಗಿ. ಅಲ್ಲಿಂದ 1 ಲೀಟ್ರು 2 ಲೀಟ್ರು ಈ ಥರ ಹಾಲನ್ನ ತಂದ್ಕೊಂಡು ನಮಗೆ ಬೇಕಾದಷ್ಟು ಮೊಸರು, ಮಜ್ಜಿಗೆ ಮತ್ತು ತುಪ್ಪವನ್ನೆಲ್ಲ ಮಾಡ್ಕೊಳ್ತೀವಿ. ಒಂದು 3-4 ಲೀಟ್ರಿಗೆ ಆದ ತಕ್ಷಣ ನಾನು ಅದರ ಕೆನೆ ಎಲ್ಲ ತೆಗೆದು ಅದಕ್ಕೆ ಹೆಪ್ಪಾಕಿ ಮತ್ತು ಮೊಸರು ಮಾಡ್ತೀನಿ, ಮತ್ತು ಮಜ್ಜಿಗೆ ಕಡೆದು. ಈ ವರ್ಷ ಅಂದರೆ ಈ ಸರಿ ನಾನು ಅಂದರೆ ಸ್ವಲ್ಪ ಸ್ವಲ್ಪನೇ, ಈಗ ಸುಂದರಿ ಇರುವಾಗ ಜಾಸ್ತಿ ಜಾಸ್ತಿ ಹಾಲು ಸಿಗ್ತಿತ್ತು. ಆಗ ಮಷೀನಲ್ಲೇ ಬೆಣ್ಣೆಯನ್ನು ತೆಗಿತಿದ್ವಿ ಮಜ್ಜಿಗೆನ ಕಡೆದು. ಆದರೆ ಈಗ ಸ್ವಲ್ಪ ಇರುತ್ತೆ ನೋಡಿ, ಹಾಗಾಗಿ ಮಿಕ್ಸರಲ್ಲಿ ಮಜ್ಜಿಗೆನ ಕಡೆದು ಬೆಣ್ಣೆಯನ್ನು ತೆಗೆದಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ಮಷಿನ್ಗಿಂತನೂ ಫಾಸ್ಟ್ ಆಗ್ತದೆ ಮಿಕ್ಸರಲ್ಲಿ ಮಜ್ಜಿಗೆನ ಮಾಡೋದ್ರಿಂದ. ಸೊ ಬೆಣ್ಣೆ ಕೂಡ ಅಷ್ಟೇ ಬೇಗ ಬಂದ್ಬಿಡ್ತದೆ, ಮತ್ತೆಲ್ಲ ಗಟ್ಟಿಯಾಗಿ ಈ ಥರ ಸಿಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದು 3 ಲೀಟ್ರ್ ಹಾಲಿಂದು ನಾನು ಬೆಣ್ಣೆಯನ್ನು ತೆಗಿತಾ ಇರೋದು. ಮತ್ತು ಸ್ವಲ್ಪ ಹಾಲಷ್ಟೇ ಇದೆ, ಕೆನೆಯನ್ನೆಲ್ಲ ತೆಗೆದು ಮಾಡಿರೋದು. ಇದು ಕಾಯಿಸಿದ ನಂತರ ಕೆನೆಯನ್ನೇ ಸಪ್ರೇಟಾಗಿ ತೆಗೆದು ಇಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಬೆಣ್ಣೆ ಮಾಡಿರೋದು ನೋಡಿ. 3 ಲೀಟ್ರ್ ಹಾಲಿಗೆ ಇಷ್ಟು ದೊಡ್ಡ ಬೆಣ್ಣೆ ಮುದ್ದೆ ಸಿಕ್ಕಿದೆ. ಅಂದರೆ 1 ಕಪ್ ಆಗುವಷ್ಟು ನಮಗೆ ತುಪ್ಪ ಆಗ್ತದೆ. ಸೊ ಇದೇ ರೀತಿ ನಾನು ಯಾವಾಗಲೂ ಕೂಡ ಮನೆಯಲ್ಲೇ ಮಾಡ್ತಾ ಇರ್ತೇನೆ. ನೀವು ಕೂಡ ಈ ಟಿಪ್ಸನ್ನು ಫಾಲೋ ಮಾಡಿ ಆಯಿತಾ.
ಫ್ರೆಂಡ್ಸ್, ಇಲ್ಲಿ ನೋಡಿ ಎಷ್ಟು ಚಿಕ್ಕ ಹಲ್ಲಿ ಮರಿ ಇದೆ ಅಂತ ಇಲ್ಲಿ ಗೋಡೆ ಮೇಲೆ. ಅದು ನಿಮಗೆ ಕಾಣಿಸ್ತಾ ಇದೆ ಇಲ್ವಾ ಅಂತ ಗೊತ್ತಿಲ್ಲ. ನೋಡಿ ಎಷ್ಟು ಚಿಕ್ಕ ಚಿಕ್ಕದು ಸಣ್ಣ ಸಣ್ಣ ಮರಿ ಮಾತ್ರ. ನಾನಂತೂ ಇಷ್ಟು ಸಣ್ಣ ಮರಿ ಇನ್ನುವರೆಗೂ ಕೂಡ ನೋಡಿಲ್ಲ. ನೋಡಿ ಎಷ್ಟು ಸಣ್ಣ ಮರಿ ಇದು ಒಂದು ಮೇಲೆ ಬಿಡ್ತು ನೋಡಿ, ಇಲ್ಲೊಂದು ಇಲ್ಲಿದೆ ನೋಡಿ ಎಷ್ಟು ಸಣ್ಣ ಮರಿ ಅಂತ. ಒಂದು ಮೇಲೋಯ್ತು.
ಫ್ರೆಂಡ್ಸ್, ಇವೆರಡು ಮೆಂಬರ್ಸ್ ನಮ್ಮ ಮನೆಗೆ ಹೊಸದಾಗಿ ಸೇರ್ಪಡೆಯಾಗಿದ್ದಾರೆ. ಇವರಿಗೆ ಹೆಸರೆಲ್ಲ ಏನು ಇಟ್ಟಿಲ್ಲ. ನೋಡಿ ಎಷ್ಟೆಷ್ಟು ಉದ್ದಕ್ಕಿದ್ದಾವೆ ಅಂತ ಇವರು. ಆಯಿತಾ, ಇವರ ಬಣ್ಣ ನೋಡಿ ಹೀಗಿದೆ. ಇವರು ಇನ್ನೂ ದೊಡ್ಡ ಆಗ್ತಾರೆ. ಇದು ಒಂದು 6, 7, 8 ತಿಂಗಳ ಮರಿಗಳು, ಇನ್ನು ದೊಡ್ಡಕ್ಕೆ ಬೆಳಿತೀವಿ. ಇವುಗಳ ಸಂತತಿಯನ್ನು ಮುಂದಕ್ಕೆ ಬೆಳೆಸ್ತಾ ಹೋಗಬೇಕು ಅಂತ ನಾವು ತಂದಿದ್ದೀವಿ. ಒಂದು ಜೋಡಿ, ಒಂದು ಗಂಡು ಮತ್ತು ಒಂದು ಹೆಣ್ಣನ್ನು. ನೋಡಿ, ಇವುಗಳಿಗೆಲ್ಲ ಟ್ರೈನಿಂಗ್ ಕೊಡಬೇಕಾಗ್ತದೆ. ಅಂದರೆ ಕೋಳಿ ಅಂಕಕ್ಕೆಲ್ಲ ಹೋಗ್ತಾರಲ್ಲ ಅವರೆಲ್ಲ ಈ ಥರ ಕೋಳಿಗಳನ್ನೆಲ್ಲ ಸಾಕ್ತಾರೆ. ನಮ್ಮದು ಆ ಥರ ಎಲ್ಲ ಏನಿಲ್ಲ. ಅಂದರೆ ಮನೆಯಲ್ಲಿ ಬೆಳೆಸ್ಬೋದು ಮತ್ತು ಸೇಲ್ ಮಾಡ್ಬೋದು. ಅಂದರೆ ನಾವು ಆಲ್ರೆಡಿ ಕೋಳಿಗಳನ್ನೆಲ್ಲ ಸಾಕ್ತಾ ಇರ್ತೇವಲ್ಲ, ಮತ್ತು ಈ ಥರದ್ದು ಒಂದು ದೊಡ್ಡ ದೊಡ್ಡ ಜಾತಿ ಕೋಳಿಗಳನ್ನೆಲ್ಲ ತಂದು ಸಾಕಿದ್ರೆ ಹೀಗೆ ಯಾರಿಗಾದರೂ ಬೇಕಾಗ್ತದೆ ನೋಡಿ, ಅವರೆಲ್ಲ ತಗೊಂಡು ಹೋಗ್ಬೋದು. ಮತ್ತು ಹೀಗೆ ಏನಾದರೂ ಒಂದು ಸಣ್ಣ ಪುಟ್ಟ ಖರ್ಚಿಗೆಲ್ಲ ಮಾಡ್ಕೊಳ್ಳೋಕ್ಕಾಗ್ತದೆ ನೋಡಿ, ಇದರ ಮರಿಗಳನ್ನೆಲ್ಲ ಸೇಲ್ ಮಾಡೋದ್ರಿಂದ. ಆ ದೃಷ್ಟಿಯಲ್ಲಿ ತಗೊಂಡಿದ್ದು. ಮತ್ತು ನಮಗೆ ತಿನ್ನೋದಕ್ಕೂ ಕೂಡ ಬೇಕಾಗ್ತದೆ. ಹಾಗಾಗಿ ಇದೊಂದು ದೊಡ್ಡ ಜಾತಿಯ ಕೋಳಿಗಳ ತಗೊಂಡು ಬಂದಿದ್ದೀವಿ. ಇವುಗಳ ಮರಿಗಳನ್ನೆಲ್ಲ ಮಾಡಬೇಕು ಚೆನ್ನಾಗಿ. ಆದರೆ ಇವುಗಳ ಮೇಂಟೆನೆನ್ಸ್ ಸ್ವಲ್ಪ ಜಾಸ್ತಿ. ಈ ನಮ್ಮನೇಲಿರೋದು ಪಕ್ಕಾ ನಾಟಿ ಕೋಳಿಗಳವರು. ಇದು ಸ್ವಲ್ಪ ಹೈಬ್ರಿಡ್ ಆಗ್ತದೆ. ಅಂದರೆ ಏನು ಹೇಳಿ, ಫೈಟರ್ ಕೋಳಿಗಳಂತ ಹೇಳ್ತಾರಲ್ಲ, ಆ ಪ್ರಭೇದಕ್ಕೆ ಬರ್ತವೆ ಇವು. ನೋಡಿ, ಹುಂಜಣ್ಣ ಇವನು. ಇವನಿಗೊಂದು ಹೆಸರನ್ನ ಹೇಳಿ ಆಯ್ತಾ ಫ್ರೆಂಡ್ಸ್. ಜಾಸ್ತಿ ಜನ ಯಾವ ಹೆಸರನ್ನ ಹೇಳ್ತಾರೋ ಅದೇ ಹೆಸರನ್ನ ಇವರಿಬ್ಬರಿಗೆ ಇಡೋದು ನೋಡಿ.
ಈಗಂತೂ ನವರಾತ್ರಿ ಬಿಡಿ ತುಂಬ ವಿಶೇಷ. 9 ದಿನಗಳು ಕೂಡ ಹಬ್ಬ, ಒಂಥರ ಸಡಗರ ಇರುತ್ತೆ.
ಹೌದು. ಹ್ಮ್.
ಮನೆಯಲ್ಲೆಲ್ಲ ವಿಶೇಷ ಪೂಜೆ ಪುನಸ್ಕಾರಗಳೆಲ್ಲ ಇರುತ್ತೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ಈ ಸಮಯದಲ್ಲಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗೋದಂತಂದ್ರೆ ಇನ್ನೂ ಖುಷಿ ಖುಷಿ ಅಂತ ಅನಿಸ್ತಾ ಇರುತ್ತೆ.
ಹಾ, ಹೌದು. ಬಳ್ಳಿ ಬಳ್ಳಿ ಮರ ಹೆಚ್ಚು.
ಸೊ ನಾವಂತೂ ಬಿಡಿ ನಮ್ಮ ಮನೆಯಲ್ಲಿ ಪ್ರತಿ ವರ್ಷ ಕೂಡ ನವರಾತ್ರಿಯಲ್ಲಿ ಅಮ್ಮನವರ ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ.
ಹ್ಮ್.
ಅದರಲ್ಲೂ ಕರಿಕಾನ ಪರಮೇಶ್ವರ ದೇವಸ್ಥಾನಕ್ಕಂತೂ ಹೋಗೋದನ್ನು ಮಿಸ್ ಮಾಡೋದಿಲ್ಲ. ಈ ವರ್ಷ ಕೂಡ ನಮ್ಮನೆ ನವರಾತ್ರಿ ಪೂಜೆ ಎಲ್ಲ ಮುಗಿಸಿ ನಾವು ಮಾರನೇ ದಿನ ಕರಿಕನ ಪರಮೇಶ್ವರಿ ಈ ಥರ ದೇವಸ್ಥಾನಗಳಿಗೆ ಹೊಂಟಿದ್ದೀವಿ. ಸೊ ಅದರದ್ದೊಂದು ವಿಡಿಯೋವನ್ನು ಮಾಡ್ಕೊಂಡಿದ್ದೀನಿ. ನನಗೆ ಈ ದೇವಸ್ಥಾನಕ್ಕೆ ಬಂದಾಗ ಈ ವ್ಯೂ ಪಾಯಿಂಟ್ ಅಂತೂ ತುಂಬಾ ಇಷ್ಟ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಈ ದೃಶ್ಯವನ್ನು ನೋಡಿಕೊಂಡು ಕಣ್ ತುಂಬಿಸ್ಕೊಳ್ತಾರೆ. ಹಾಗೆಯೇ ಇಲ್ಲ ನಿಂತ್ಕೊಂಡು ನೋಡಿದ್ರೆ ನಮ್ಮ ಪೂರ್ತಿ ಹೊನ್ನಾವರ ಕಾಣಿಸುತ್ತೆ. ಶರಾವತಿ ನದಿ, ಆಮೇಲೆ ರೈಲ್ವೆ ಬ್ರಿಡ್ಜ್, ಹೀಗೆ ನಮ್ಮ ಪೂರ್ತಿ ಹೊನ್ನಾವರ ಸಿಟಿ, ಹಳ್ಳಿ ಈ ಥರದ್ದೆಲ್ಲವೂ ಕೂಡ ಅಲ್ಲಿ ಕಾಣಿಸುತ್ತೆ. ಈ ಥರ ದಟ್ಟ ಕಾಡು, ಕಾಡಿನ ಮೇಲೆ ತುತ್ತ ತುದಿಯಲ್ಲಿದೆ. ಸಮುದ್ರ ಮಟ್ಟಕ್ಕಿಂತ ಎಷ್ಟು ಹೈಟಲ್ಲಿದೆ ಫ್ರೆಂಡ್ಸ್. ಅದೆಲ್ಲ ಗೂಗಲಲ್ಲಿ
ಹಾ.
ಅಂದರೆ ಸರಿಯಾದಂತಹ ಎಲ್ಲ ಮಾಹಿತಿ ಎಲ್ಲ ಉಂಟು, ನೀವು ಕೂಡ ಚೆಕ್ ಮಾಡ್ಬೋದು ಬೇಕಿದ್ರೆ. ಹಾಗೆ ಇದು ದೇವಸ್ಥಾನ ತುಂಬ ಖುಷಿ. ಇಲ್ಲಂತೂ ಯಾವುದೇ ರೀತಿಯಾಗಿ ನ್ಯಾಚುರಲ್ ಅಂದರೆ ಇಲ್ಲಿ ಯಾವುದೇ ರೀತಿಯಾದಂತಹ ಫ್ಯಾನ್ಗಳಾಗಿರ್ಬೋದು ಮತ್ತು ಐಸ್ ವಾಟರ್ಗಳೆಲ್ಲ ಬೇಕಾಗೇ ಇಲ್ಲ. ಯಾಕೆಂತಂದರೆ ಇಲ್ಲಿ ನ್ಯಾಚುರಲ್ ಆಗಿರುವಂಥ ಅಲ್ಲಿ ಅಷ್ಟೊಂದು ಪರಿಶುದ್ಧವಾದಂಥ ಗಾಳಿ, ಜೋರಾಗಿ ಗಾಳಿ ಬೀಸುತ್ತೆ. ಹಾಗೆಯೇ ಅಲ್ಲಿನ ನೀರೇ ಐಸ್ ಗಿಂತನೂ ಕೋಲ್ಡ್ ಇದೆ ಅಂತ ಅನ್ಬೋದು ಫ್ರೆಂಡ್ಸ್. ಅಷ್ಟು ಖುಷಿಯಾಗುತ್ತೆ. ಹಾಗೆ ಅಷ್ಟು ಒಂಥರ ಪರಿಶುದ್ಧವಾದ ಪ್ರಕೃತಿಯನ್ನು ನೋಡಬೇಕು ಅಂತಂದರೆ ನಾವು ಕರಿಕಾನ ಪರಮೇಶ್ವರ ದೇವಸ್ಥಾನಕ್ಕೆ ಹೋಗಬೇಕು ನೋಡಿ. ಅಷ್ಟು ಮನಸ್ಸಿಗೆ ಖುಷಿ ಅಂತ ಅನಿಸುತ್ತೆ.
ಒಂದೊಂದು ಎಕ್ಸ್ಪ್ರೆಷನ್ ಕೊಡಿ ಬೆಟ್ಟ ನೋಡ್ಕೊಂಡು, ಅದೆಲ್ಲ ಕ್ಯಾಪ್ಚರ್ ಮಾಡ್ತೆ.
ಮತ್ತೆಲ್ಲ ನೋಡಿದ್ರು ಹಸಿರು ಹಸಿರು, ತುಂಬಾನೇ ಖುಷಿ ಕೊಡುವಂಥ ಸ್ಥಳ ಇದು. ಹಾಗೆ ನೀವು ಕೂಡ ಒಮ್ಮೆ ಕರಿಕಾನ ಪರಮೇಶ್ವರ ದೇವಸ್ಥಾನಕ್ಕೆ ಬನ್ನಿ, ಹೊನ್ನಾವರ ಸೈಡ್ ಬಂದರೆ.
ನೀ ಎಲ್ಲ ಕಡೆಗೆ ಬರೋದ್ರ ಮನೆ.
ಇನ್ನು ಇಲ್ಲಿಯವರೆಲ್ಲ ಇವರಿಗೆಲ್ಲ ಯಾರ್ಯಾರಿಗೆ ಈ ಸ್ಥಳದ ಬಗ್ಗೆ ಗೊತ್ತು ನೋಡಿ, ಅವರೆಲ್ಲ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಹಾಯ್ ಫ್ರೆಂಡ್ಸ್, ನಮ್ಮನೆ ನವರಾತ್ರಿ ದಿನ ಏನೋ ಒಂದು ಕ್ಲಿಪ್ಪಿಂಗ್ ಅನ್ನ ತಗೊಂಡಿದ್ದೆ. ಅದಾದ ನಂತರ ನನಗೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ನಮ್ಮ ಇಟ್ಮೋನ್ ಮನೆ ನವರಾತ್ರಿ, ಅಂದ್ರೆ ಅಜ್ಜಪ್ಪನ ಮನೆ ನವರಾತ್ರಿ ಪೂಜೆ ಎಲ್ಲ ಆಯ್ತು. ಹಾಗೆ ನಾನು ಮನೆಗೆ ಹೋಗಿ ಈಗ ಮತ್ತೆ ಇಟ್ಮೋನ್ ಮನೆಗೆ ಹೋಗ್ಬೇಕು. ಸೊ ಸಿಕ್ಕಾಪಟ್ಟೆ ಮಳೆ ಅಪ್ಪ, ಎಂತ ಈ ತರ ಮಳೆ ಅಂತ ಗೊತ್ತಿಲ್ಲ. ಮಳೆಗಾಲ ಶುರುವಾದಾಗ ಯಾವ ತರ ಮಳೆ ಇರ್ತಿತ್ತು ನೋಡಿ, ಇವತ್ತು ಅದೇ ರೀತಿ ಇದೆ. ರಾತ್ರಿಯಿಂದನೂ ಫುಲ್ ಮಳೆ. ಸೊ ಬನ್ನಿ ಈಗ ಅಜ್ಜಪ್ಪನ ಮನೆಗೆ ಹೋಗುವ. ಇವತ್ತು ನವರಾತ್ರಿಲಿ ಮಳೆ ಫಜೀತಿ ನೋಡಿ ಯಾವ ತರ ಎಲ್ಲ ಕೊಡೆ ಹಿಡ್ಕೊಂಡು ರೇನ್ ಕೋಟ್ ಹಾಕೊಂಡು ಹೋಗೋ ಪರಿಸ್ಥಿತಿ. ಅಪ್ಪ, ಎಲ್ಲ ಕಡೆ ಕೆಸರು ಕೆಸರು ಕೆಸರು, ದಾರಿ ಎಲ್ಲ ಹೊಳೆ. ಈ ಕೊಡೆ ಸುಟ್ಕೊಂಡು ಸಂಕದ ಆಟೋ ಐತೆ ಅವ್ರೆ. ಸಿಕ್ಕಾಪಟ್ಟೆ ನೀರ್ ಬಂದದೆಯಲ್ಲ ಯಪ್ಪಾ. ನೀರ್ ನೋಡಿ ಫ್ರೆಂಡ್ಸ್ ಎಷ್ಟೊಂದು ಬಂದದೆ ಅಂತ.